ಕೂಡ ದೆಹಲಿಯ ಬಾರ್ಡರ್ನಲ್ಲಿ ಕರ್ನೂರಿನಲ್ಲಿ ಇದೇ ನರೇಂದ್ರ ಮೋದಿ ಅವರು ಒಂದು ಸಲ ಭೇಟಿ ಕೂಡ ಕೊಡಲಿಲ್ಲ.
ಚಳವಳಿ ನಡೀತಾ ಇದೆ. ಉಪವಾಸ ಸತ್ಯಾಗ್ರಹ 48 ದಿವಸ ಆಯ್ತು. ಸರ್ಕಾರಕ್ಕೆ ಕಿಂಚಿತ್ತಾದ್ರೂ ಜವಾಬ್ದಾರಿ ಇದೆಯಾ ಇವರಿಗೆ?
ಕೂಡ ದೆಹಲಿಯ ಬಾರ್ಡರ್ನಲ್ಲಿ ಕರ್ನೂರಿನಲ್ಲಿ ಇದೇ ನರೇಂದ್ರ ಮೋದಿ ಅವರು ಒಂದು ಸಲ ಭೇಟಿ ಕೂಡ ಕೊಡಲಿಲ್ಲ. ಅದೇ ಶಿವಮೊಗ್ಗ ಜಿಲ್ಲೆಯ
ಹಸಿರು ಸೇನೆ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಸಿರು ಸೇನೆ. ಇವತ್ತು ದಿನಾಂಕ 13ರಂದು ಏನು ದಲೈಲ್ ವಾಲಾಜಿ ಅವರು ಕಳೆದ ಫೆಬ್ರವರಿಯಿಂದ ಶಾಸನಬದ್ಧವಾದಂಥ ಸಂವಿಧಾನಾತ್ಮಕವಾಗಿ ನಮ್ಮ ರೈತ ಸಮಸ್ಯೆಗಳಾಗಿರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನು ರೀತಿಯಲ್ಲಿ ಅನುಮೋದನೆ ಮಾಡಬೇಕು ಮತ್ತು ಸ್ವಾಮಿನಾಥನ್ ವರದಿ ಮತ್ತು ಸಂಪೂರ್ಣ ರೈತ ಸಾಲ ಮನ್ನಾ ಆಗಬೇಕು ಅಂತ ಹೇಳಿ ದಲಲ್ ವಾಲಾಜಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅಮರಣಾಂತರ ಸತ್ಯಾಗ್ರಹವನ್ನು ಈ ದಿನಕ್ಕೆ 48 ದಿವಸ ಆಗಿದೆ. ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯವು ಕೂಡ, ಸರ್ವೋಚ್ಚ ನ್ಯಾಯಾಲಯ ನೇಮಿಸಿರ್ತಕ್ಕಂಥ ಸಮಿತಿ ಕೂಡ ಇವತ್ತು ಈ ದೇಶದ ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆಯನ್ನು ಖಾತ್ರಿಯ ಕಾನೂನನ್ನು ಮಾಡಲೇಬೇಕು, ಈ ದೇಶದ ರೈತರಿಗೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ನೇಮಿಸಿರ್ತಕ್ಕಂಥ 5 ಜನ ಸಮಿತಿ ಕೂಡ ಹೇಳಿದೆ. ಅದರ ಜೊತೆಗೆ ಸಂಸದೀಯ ಮಂಡಳಿಯ ಸಮಿತಿ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಈ ದೇಶದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿಯನ್ನು ಕೊಡಲೇಬೇಕು, ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು, ಸ್ವಾಮಿನಾಥನ್ ವರದಿ ಆಗಲೇಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಸಮಿತಿನೂ ಕೂಡ ವರದಿ ಕೊಟ್ಟಿದೆ. ಆದರೂ ಕೂಡ ಸರ್ವಾಧಿಕಾರಿ ಧೋರಣೆಯನ್ನು ನಡೆಸ್ತಕ್ಕಂಥ ಪ್ರಧಾನ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಮಾಡ್ತಾ ಇದೆ. ರೈತ ಸಮಸ್ಯೆಗಳಿಗೆ ಸ್ಪಂದಿಸದೆ ರೈತ ವಿರೋಧಿ ನೀತಿಯ ಗುಣವನ್ನು ಅನುಸರಿಸ್ತಕ್ಕಂಥದ್ದು ಇದು ಈ ದೇಶದ ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈ ದಿನ ನಾವು 13ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರು ಮತ್ತು ಕೇಂದ್ರ ಕೃಷಿ ಸಚಿವರ ಪ್ರತಿಕೃತಿ ದಹನ ಮಾಡೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರಕ್ಕೆ ಈ ದೇಶದ ರೈತರು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ದೇಶದ ರೈತ ಹೋರಾಟಗಾರರಾಗಿರ್ತಕ್ಕಂಥ ದಲೈಲ್ ವಾಲಾ ಅವ್ರತಕ್ಕಂಥ ಅವ್ರದ್ದು ಜೀವ ಅತ್ಯಮೂಲ್ಯವಾಗಿದೆ. ಮಾನ್ಯ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿದೆ. ಅವರು ಈ ದೇಶದ ರೈತ ನಾಯಕರು, ಅವರು ಜೀವ ಅತ್ಯಮೂಲ್ಯವಾಗಿದೆ, ಆ ಕೂಡಲೇ ಅದನ್ನು ಸ್ಪಂದಿಸಬೇಕು ಅಂತಕ್ಕಂಥದ್ದನ್ನು ನಿರ್ದೇಶನವನ್ನು ಕೂಡ ಸುಪ್ರೀಂ ಕೋರ್ಟು ನೀಡಿದ್ರು ಕೂಡ ಮಾನ್ಯ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಮೋದಿ ಅವರ ನೇತೃತ್ವದ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ತಾಡ್ತಾ ಇದೆ. ಈ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ, ರೈತ ಪರವಾಗಿಲ್ಲ. ರೈತ ವಿರೋಧಿಯಾಗಿ, ಸರ್ವಾಧಿಕಾರಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಇವರು ಪ್ರಧಾನಮಂತ್ರಿಗಳಾಗಿ ನಡ್ಕೊಳ್ಬೇಕೇ ಹೊರತು ಈ ದೇಶದ, ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ನಡ್ಕೋಬೇಕು. ಈ ದೇಶದ ಬಹುಸಂಖ್ಯಾತ ರೈತರ ಸಮಸ್ಯೆ ಆಗಿರ್ತಕ್ಕಂಥದ್ದು ಬಹುಸಂಖ್ಯಾತರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗಬೇಕು ಅಂತಕ್ಕಂಥದ್ದು ಈ ದೇಶದ ರೈತರ ಹಕ್ಕೊತ್ತಾಯ ಆಗಿದೆ. ಈ ಕೂಡಲೇ ಪ್ರಧಾನಮಂತ್ರಿಗಳು ಈ ಕೂಡಲೇ ನಮ್ಮ ಸಮಸ್ಯೆಯನ್ನು ಈಡೇರಿಸಬೇಕು. ಈಡೇರಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ರೈತ ದಂಗೆಯನ್ನು ಪ್ರಾರಂಭ ಆಗ್ತದೆ. ರೈತರು ಸುಮ್ಮನೆ ಕೂರ್ಲಿಕ್ಕೆ ನಾವು ಸಿದ್ಧ ಇಲ್ಲ. ರೈತ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ರೈತ ದಂಗೆಯನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಸೋಕ್ಕೆ ನಾವು ಈ ಕೂಡಲೇ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನಾನು MP Karibasappa Gowda ಅಂತ ಹೇಳಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.